ಕ್ವಶನ್ ಕೇಳ್ತಾ ಇದೀವಿ ನಾವು.
ಆಫೀಸ್ ಡಾಕ್ಯುಮೆಂಟ್ ಆಫೀಸಲ್ಲಿ ಇರ್ತದೆ, ಗಾಡಿ ಇರಂಗಿಲ್ಲ.
ಸರ್ ಸರ್ ಇನ್ನೊಂದು ನಿಮ್ಗೆ ಗೊತ್ತೈತೋ ಗೊತ್ತಿಲ್ಲ ಗೊತ್ತಿಲ್ಲ, ಯಾವುದೇ ಒಂದು ಲಾಗ್ ಪುಸ್ತಕ ಅಂತ ಇರತ್ತೆ ಗಾಡಿಗೆ, ಅದು ಗಾಡಿಯಲ್ಲೇ ಇಟ್ಕೊಳ್ಬೇಕು.
ಹಾ
ಅದು ಆಫೀಸಲ್ಲಿ ಇಡಕ್ಕೆಲ್ಲ ಕೊಟ್ಟಿರೋದನ್ನ ಸರ್ಕಾರದವ್ರು ಕೊಟ್ಟಿರೋದು. ಗಾಡಿ ಎಲ್ಲಿ ಹೋಗುತ್ತೆ ಅದನ್ನ ಅಲ್ಲಿ ಎಂಟ್ರಿ ಮಾಡ್ಬೇಕು.
ತೋರಿಸ್, ಲೈವ್ ಲೈವ್ ತೋರಿಸಿ, ಲೈವ್
ತಡ್ರಿ ಒಂದು
ಅದು ಬಿಟ್ಟ ತಕ್ಷಣ ಎಷ್ಟು ಕಿಲೋಮೀಟರ್ ಆಗಿದೆ ಅದನ್ನ ಎಂಟ್ರಿ ಮಾಡ್ಬೇಕು. ಇದು ಲಾಗ್ ಪುಸ್ತಕ ಗಾಡಿಯಲ್ಲಿ ಇರಬೇಕು ಸರ್.
ಆಫೀಸಲ್ಲಿ ಬನ್ನಿ, ಎಲ್ಲ ಕೊಡ್ತೀನಿ ನಾನು.
ಸರ್ ಆಫೀಸಲ್ಲ.
ಸರ್, ಈಗ ಇಲ್ಲಿ ತೋರಿಸಿ ನಮ್ಗೆ.
ನೀವು ಉಡಾಫೆ ಉತ್ತರ ಕೊಡ್ಬೇಡ್ರಿ.
ಇಲ್ಲಿ ಇಲ್ಲಿ ಯಾವ್ದು ಡಾಕ್ಯುಮೆಂಟ್ ಇಲ್ಲ.
ಹೌದಾ, ನಿಮ್ ಗಾಡಿದ್ ಹೌದಾ ಇದು?
ಲೈವ್ ತೋರಿಸ್ರಿ,
ಬಂಧುಗಳನ್ನ ನೋಡಬಹುದು ತಾವು, ಸರ್ಕಾರಿ ಅಧಿಕಾರಿಗಳು ಯಾವ ತರ ಲೋಪಗಳನ್ನು ಮಾಡ್ತಾ ಇದ್ದಾರೆ, ಸಾರ್ವಜನಿಕರ ತೆರಿಗೆ ಹಣವನ್ನ ಯಾವ ತರ ಲೂಟಿ ಹೊಡಿತಾ ಇದ್ದಾರೆ ಅನ್ನೋದ ತಾವೆಲ್ಲರೂ ನೋಡ್ಬೋದು.
ತೋರಿಸ್ರಿ,
ಸರ್ ಬನ್ನಿ, ಸರ್ ಸರ್ ಬನ್ನಿ, ನಿಮ್ ಜೊತೆ ಮಾತಾಡ್ಬೇಕು.
ಡಾಕ್ಯುಮೆಂಟ್ ನಿಮ್ಗೆ ಡಾಕ್ಯುಮೆಂಟ್ ಆಫೀಸಲ್ಲಿ ಕೊಡ್ತೀನಿ,
ನಿಮ್ ನೀವ್ ಯಾವ ತರ ಹೋಗೋದಲ್ಲ ಸರ್,
ಒಂದ್ ಒಂದ್
ಆಫೀಸಲ್ಲಿ ಡಾಕ್ಯುಮೆಂಟ್
ಒಂದ್ ನಿಮಿಷ ಬನ್ನಿ ಸರ್.
ನಿಮಿಷ ಬಂದ್ರಿ ಸ್ವಾಮಿ. ಅಲ್ಲ, ಒಂದ್ ನಿಮಿಷ ಬಂದ್ರಲ್ಲ.
ಸರ್ ಸರ್ ನಾವು ನಿಮ್ಮನ್ನ ಕೇಳ್ತಾ ಇದ್ದೀವಿ, ಬೇರೆದವ್ರು ಯಾರನ್ನ ಕೇಳ್ತಾ ಇಲ್ಲ.
ಹಲೋ
ಆಫೀಸಿಗೆ
ಗಾಡಿ ಏನಕ್ಕೆ ಕತ್ಕೊಂಡ್ ಬಂದ್ರಿ ಹಂಗಂದ್ರೆ ಇಲ್ಲಿವರೆಗೂ?
ಹಲೋ,
ಆಫೀಸಿಗೆ ಬನ್ನಿ,
ಗಾಡಿ ಏನಕ್ಕೆ ಕತ್ಕೊಂಡ್
ನಮಸ್ತೆ ಮೇಡಮ್.
ಆಫೀಸ್ ಗಾಡಿ ತಂದ್ರಿ.
ಬಂದ್ರಿ?
ಆಫೀಸಿಗೆ ಬನ್ನಿ,
ಆಫೀಸಿಗೆ ಬರ್ರಿ ಅನ್ನಕ್ಕೆ ನೀವು ಲಾಭಕ್ಕೆ ಅವನ್ನೆಲ್ಲ ಇಟ್ಕೊಂಡಿದ್ದೀರಾ, ನೀವು ಕಾನೂನು ಪ್ರಕಾರ ಇಟ್ಕೊಂಡಿದ್ದೀರಾ.
ಇದು ಹುಬ್ಳಿ, ಧಾರವಾಡ ಧಾರವಾಡ ಜಿಲ್ಲೆಯಿಂದ ಹುಬ್ಳಿ ತಾಲೂಕು.
ಆಫೀಸಿಗೆ ಬನ್ನಿ, ಹೇಳೋವರೆಗೂ.
ನಿಮ್ಮಂತ ಅಧಿಕಾರಿಗಳಿಂದಲೇ ಇವತ್ತು ಇವತ್ತು ಕರ್ನಾಟಕ ಹಾಳಾಗ್ತಾ ಇರೋದು.
ಸರ್ಕಾರಿ ವಾಹನವನ್ನ ದುರ್ಬಳಕೆ
ನಾಚಿಕೆಟ್ಟ ಅಧಿಕಾರಿಗಳಿದ್ದೀರಾ ನೀವೆಲ್ಲರೂ, ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತಿದ್ದೀರಾ.
ದುರ್ಬಳಕೆ ಮಾಡಿ ಗದಗದಿಂದ ಹುಬ್ಳಿಗೆ ಬಂದಿದೆ ಮೇಡಮ್ ಸರ್ಕಾರಿ ವಾಹನ.
ಸಾರ್ವಜನಿಕರ ತೆರಿಗೆ ಹಣವನ್ನು ಯಾವ ತರ ಲೋಪಗಳನ್ನ ಹಾಳು ಮಾಡ್ತಾ ಇದ್ದೀರಾ ನೀವು?
ಗದಗ ಗದಗ ಜಿಲ್ಲೆಯಿಂದ ಹುಬ್ಳಿವರೆಗೂ ಬಂದಿದೆ ಮೇಡಮ್.
ನಾಚಿಕೆ ಮಾನ ಮರ್ಯಾದೆ ಏಟಾದ್ರೂ ನಿಮ್ಗಿದೆಯಾ?
ಎಪ್ಪತ್ತು ಕಿಲೋಮೀಟರ್ ಬಂದಿದೆ ಗಾಡಿಯಲ್ಲಿ. ತಮ್ಮ ಸ್ವಂತ ಬಳಕೆ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಬಂಧುಗಳ ತಾವೆಲ್ಲರೂ ನೋಡ್ಬೋದು, ಈಗ
ಹುಬ್ಳಿ ಹುಬ್ಳಿ
ತೋರಿಸ್ರಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಗದಗ ಜಿಲ್ಲಾಲಿಂತ್ರ ಇವ್ರನ್ನ ಫಾಲೋ ಮಾಡ್ಕೊಂಡು ಈ ಗಾಡಿನ ಏನು ಯಾವ ತರ ತಗೊಂಬಂದು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ ಇಂತ ಅಧಿಕಾರಿಗಳು.
ಅವ್ರ ಮನೆ ಹತ್ರ ಇದೆ ಮೇಡಮ್ ಗಾಡಿ. ಇಲ್ಲಿ ಪೊಲೀಸ್ನವ್ರು ಕಳಿಸ್ಬೇಕು. ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮೇಡಮ್.
ಕರ್ನಾಟಕದಲ್ಲೇ ಇಂಥ ವಾಹನಗಳನ್ನ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ.
ಹಾ,
ದಯವಿಟ್ಟು ಇದನ್ನೆಲ್ಲ ಆ ಏನು ಸಾರ್ವಜನಿಕರು ಇದ್ದೀರಾ ತಾವೆಲ್ಲರೂ ಗಮನಿಸಬಹುದು.
ಸಿರು Sirur park madam, Sirur park,
ತಮ್ಮ ಮನೆ ಅಕ್ಕಪಕ್ಕದಲ್ಲಿ ಈ ತರ ಅಧಿಕಾರಿಗಳ ವಾಹನಗಳು ಬಂದು ನಿಂತ್ಕೊಂಡಿದ್ರೆ ತಕ್ಷಣವಾಗಿ ಕೆ ಆರ್ ಎಸ್ ಪಾರ್ಟಿಗೆ ನಮಗೆ ಕರೆ
ರೆಡ್ಡಿ ಕಾಲೋನಿ.
Sirur park Sirur.
ಮಾಡಿ ಈ ತರ ಕಾರ್ಯಾಚರಣೆಯನ್ನ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಮಾಡ್ತಾರೆ ಮತ್ತು ಪದಾಧಿಕಾರಿಗಳು ಎಲ್ಲರೂ ಮಾಡ್ತೀವಿ. ನಾವೀಗ ಇಷ್ಟೊಂದು ಜನ ಸೇರಿಬಿಟ್ಟು ಯಾಕೆ ಮಾಡ್ತಾ ಇದೀವಿ, ಎದಕ್ ಉದ್ದೇಶಕ್ಕೆ ಅಂತಂದ್ರೆ ನಮ್ಮ ಕಟ್ ಸರ್ಕಾರಕ್ಕೆ ಕಟ್ಟಿರುವಂತ ಟ್ಯಾಕ್ಸ್ ಹಣವನ್ನ ಈ ತರ ನೀರಿನಂತೆ ಖರ್ಚು ಮಾಡ್ತಾ ಇರುವಂತ ಅಯೋಗ್ಯರು, ಲಪಂಗರು, ದರೋಡೆಕೋರರು ಇವತ್ತು ಆ ಇವ್ರ ಹೆಸರೇನ್ರಿ, ಆ ಚಂದ್ರಹಾಸ್ ಚಂದ್ರಹಾಸ್ ಅವ್ರ ಅಂತೇಳಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿ ಅದನ್ನ ಲಾಭುಕಗಳನ್ನ ಇಟ್ಕೊಂಡು ಇವತ್ತು ಅದನ್ನ ಡ್ರೈವರ್ ಡ್ರೈವರ್ ಇದ್ರೆ ಇದ್ದಿದ್ದಿಲ್ವಾ?
ಹೆಸರು ಹೇಳಿಲ್ಲ ರೀ ಅವ್ರು. ಹಾ, ಚಂದ್ರ. ಅದಾರೆ, ಇದ್ದಾರೆ.
ಇದ್ರು ಸರ್, ಇದ್ರು ಅಲ್ಲಿದ್ದಾರೆ.
ಎಲ್ಲಿದ್ದಾರೆ ಡ್ರೈವರ್?
ಗಾಡಿಯಲ್ಲಿ ಇದ್ದಾರೆ ಅವರು.
ಇಲ್ಲಿದ್ದಾರೆ ಇಲ್ಲಿದ್ದಾರೆ,
ಅಲ್ಲಿದ್ದಾರಾ?
ಬರ್ರಿ ಇಲ್ಲಿ.
ಸರಿ.
ಬನ್ನಿ ಸರ್.
ಈ ತರ ಈ ಒಂದ್ ದಿವ್ಸ ಡ್ರೈವರ್ ಇರ್ಲಿಲ್ಲ.
ಡ್ರೈವಿಂಗ್ ಇವ್ರು ಮಾಡ್ತಾ ಇಲ್ಲ, ಹಿಂದಿದ್ರು.
ನಾವು ಎಷ್ಟೋ ಸತ ಗಮನಿಸಿದಾಗ ಡ್ರೈವರ್ ಸಹಿತ ಇರ್ಲಿಲ್ಲ ಆ ಗಾಡಿಯಲ್ಲಿ.
ಹಾ, ಡ್ರೈವಿಂಗ್ ಇವ್ರು ಮಾಡ್ತಾ ಇಲ್ಲ, ಅವ್ರಿದ್ರು.
ಡ್ರೈವರ್ ಆ ತರದ ವಿಡಿಯೋಗಳನ್ನ ನಾವು ಮಾಡಿದೀವಿ. ಇವರು ಸರ್ಕಾರಕ್ಕೆ ಮೋಸ, ವಂಚನೆ, ದರೋಡೆ ಇಂಥವೆಲ್ಲ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಇವೇನು ಗೊತ್ತಾಗಲ್ಲ. ದುಡಿಬೇಕು, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿಗೆ, ಇನ್ನೂರು ರೂಪಾಯಿಗೋಸ್ಕರ ದುಡಿದು ಇಂಥ ಅಯೋಗ್ಯರಿಗೆ, ಲಪಂಗರಿಗೆ ನೀವು ಕೊಡ್ತಾ ಇದ್ದೀರಾ. ದಯವಿಟ್ಟು ರಾಜ್ಯದ ಜನತೆಗಳು ಬದಲಾವಣೆ ಆಗ್ಬೇಕಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿಮ್ಗೆಲ್ಲರಿಗೂ ಮನವಿ ಮಾಡ್ತಾ ಇದೀವಿ. ನಿಮ್ಮ ಅಕ್ಕಪಕ್ಕ ಮನೆ ಮನೆ ಸುತ್ತಮುತ್ತ ಯಾರಾದ್ರೂ ಈ ತರ ಸರ್ಕಾರದ ವಾಹನಗಳು ತಂದು ನಿಲ್ಲಿಸಿದರೆ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೆ ಮತ್ತು ನಮ್ಮ ಮೊಬೈಲ್ ನಂಬರ್ಗಳು ಅದರಲ್ಲಿ ಹಾಕಿರ್ತೀವಿ. ತಾವು ಕರೆ ಮಾಡಿ ಇಂಥ ಗಾಡಿ ನಿಂತ್ಕೊಂಡಿದೆ ಅಂತ ಮಾಹಿತಿ ಕೊಟ್ರೆ ಸಾಕು.
ಹಲೋ, ಹಾ ರೀ,
ಈ ರಾತ್ರಿ ಆಗ್ಲಿ ಯಾವುದೇ ಟೈಮ್ ಆಗಿರ್ಲಿ ನಾವು ಮುಲಾಜಿಲ್ದಾನೆ ಬಂದು ರೇಡ್ ಮಾಡ್ತೀವಿ.
ಹಾ ರೀ,
ಇವತ್ತೆಲ್ಲ ಶಾಮೀಲ್ ಆಗ್ಬಿಟ್ಟಿರ್ತಾರೆ.
ಹಾ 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 ಹಾ.
ಈ ತರ ಅಧಿಕಾರಿಗಳು ಅಧಿಕಾರಿಗಳ ಪರವಾಗಿ ನಿಂತ್ಕೊಂಡಿರ್ತಾರೆ ಕೆಲವೊಂದಿಷ್ಟು.
ಅದು ಏನು
ಮೇಲಾನಿನ ಅಧಿಕಾರಿಗಳು ಮತ್ತು ಇವತ್ತಿನ ಸಚಿವರು, ಆಳ್ತಾ ಇರುವಂತ ಎಂ ಎಲ್ ಎ ಮತ್ತ ಜನಪ್ರತಿನಿಧಿಗಳು ಏನಿದ್ದಾರೆ ಈ ತರ ಮಾಡ್ತಾ ಇದ್ದಾರೆ.
ಅದು ಎಷ್ಟು ಅಂತಾರೆ
ದಯವಿಟ್ಟು ಎಲ್ಲರೂ ಗಮನಿಸಬೇಕು, ಇವನ್ನೆಲ್ಲ ತಾವು ನೋಡ್ಬೇಕು.
ಕೇಳ್ತಾರೆ ಹೇಳ್ರಿ.
ತೋರಿಸ್ರಿ ಸರ್, ಎಲ್ಲ ತೋರಿಸ್ರಿ, ಅದೆಲ್ಲ ಇದ್ರಾಗ ತೋರಿಸ್ರಿ, ಲೈವ್ ಲೊಕೇಶನ್ ತೋರಿಸ್ರಿ, ಅವರು ಮನೆ ಮುಂದೆ ನಿಂತಿರುವಂತ ಜಿ ಪಿ ಎಸ್ ಫೋಟೋ ತೋರಿಸ್ರಿ.
ಎಲ್ರು ಒಂದೊಂದ್ ಇಟ್ಕೊಂಬಿಡಿ. ಇವೆಲ್ಲ ಲೈವ್ ಲೊಕೇಶನ್
ತೋರ್ ಈ ತರ ತೋರಿಸ್ರಿ ಸರ್, ಈ ತರ ಹಿಡ್ಕೊಳ್ಳಿ. ಯಾವ ಟೈಮಿಂಗ್ ಯಾವ ಸಮಯದಲ್ಲಿ ಅವ್ರ ಮನೆ ಮುಂದೆ ನಿಂತಿತ್ತು ಅನ್ನೋದು ಕೂಡ ಇದೆ ಬಂಧುಗಳೇ.
ಬರ್ರಿ ಅಧ್ಯಕ್ಷರ.
ಎರಡ್ನೂರ ಹದಿನೆಂಟು second phase, Akshay colony, Hubballi, Karnataka. ಈಗ ಸದ್ಯ ಇರೋದು ಕೂಡ ಅದೇ ಏರಿಯಾ, ಅದೇ ಗಾಡಿ, ಅವ್ರ ಮನೆ ಮುಂದೆನೆ
ಗಾಡಿ ತೋರ್ಸ್ರಿ, ಗಾಡಿ ತೋರ್ಸ್ರಿ.
ಈಗ ಸದ್ಯನ ಅವ್ರ ಗಾಡಿಯಲ್ಲಿ ಅಲ್ಲಿ
ನೋಡ್ತಾ ಇರ್ಬೋದು ಬಂಧುಗಳೇ.
ಹಲೋ,
ಆ ಗಾಡಿ ತೋರಿಸಿ.
ಹಾ
ನಾವು ಜಿ ಪಿ ಎಸ್ ಮೂಲಕ ತೆಗೆದಿರುವಂತ ಫೋಟೋ ಕೂಡ ಅದೇ ನಂಬರ್ ಇದೆ. ಇವಾಗಲೂ ಅವ್ರ ಮನೆ ಮುಂದೆ ನಿಂತಿರುವಂತ ವಾಹನ ಕೂಡ ಅದೇ ನಂಬರ್ ಇದೆ. ನೋಡ್ಬೋದು ಬಂಧುಗಳೇ ತಾವೆಲ್ಲರೂ.
ಈಗಿನ ಮುಖ್ಯಮಂತ್ರಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಮಾಡ್ತೀವಿ, ಇಂಥ ನಾಲಾಯಕ ಅಧಿಕಾರಿಗಳಿಗೆ ವಾಹನಗಳನ್ನ ಕೊಟ್ಟಿರ್ತೀರಾ, ಎಲ್ಲಿ ಹೋಗಿದೆ ಎಲ್ಲಿ ಬಂದಿದೆ ಅನ್ನೋದನ್ನ ಜಿ ಪಿ ಎಸ್ ಕೂಡ ಇರ್ಬೇಕು, ಹೌದಲ್ವಾ ಅಧ್ಯಕ್ಷರೇ? ಅದಕ್ಕೆ ಜಿ ಪಿ ಎಸ್ ಕೂಡ ಇರ್ಬೇಕು.
ಹೌದೌದು.
ಆದ್ರೆ ಜಿ ಪಿ ಎಸ್ ಇಲ್ಲ ಆ ಗಾಡಿಯಲ್ಲಿ, ಲಾ ಬುಕ್ ಇಲ್ಲ. ಏನು ಸರ್ಕಾರದ ಸೌಲಭ್ಯ ಹೊಂದಿರಬೇಕು ಆ ಗಾಡಿಗೆ, ಅವ್ಯಾವು ಕೂಡ ಅದ್ರೊಳಗಡೆ ಇರಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಕೇಳಕ್ ಬಂದ್ರೆ ಅಧಿಕಾರಿ ಉತ್ತರ ಕೊಳ್ಳಾರ್ದನೆ ಒಳಗಡೆ ಹೋಗ್ತಾ ಇದ್ದಾನೆ.
ಅಲ್ಲಿ ಬಂದು ಕೇಳ್ಬೇಕು ಇವಾಗ ನೀವು ಬರ್ಬೇಕು.
ಹಾಗಾದ್ರೆ
ನಮಸ್ಕಾರ ಬಂಧು ಬಂಧುಗಳೇ, ಇವತ್ತು ನಾವು ಗದಗ ಜಿಲ್ಲೆಯ ಒಂದು forest department D F O district forest ಆಫೀಸರ್ಗೆ ಒಂದು ಕಾಲ್ ಮಾಡಿದ್ದೆ ನಾನು.
ಇಟ್ಕೊಡ್ರಿ, ಹಂಗೆ ಇಟ್ಕೊಡ್ರಿ. ಅಯ್ಯೇ.
ಅವ್ರು ಹೇಳ್ತಾರೆ, ನೀವು ನಾಳೆ ಬಂದು ಆಫೀಸಿಗೆ ಕೇಳಿ ಅಂದ್ರೆ ಕಳ್ಳತನ ಆಗಿರೋದು ಇವತ್ತು, ನಾಳೆ ಬಂದು ನಾವು ಆಫೀಸಿಗೆ ಕೇಳ್ಬೇಕಂತೆ. ಅದು ಕೂಡ ಏನು ಲಾಗ್ ಪುಸ್ತಕವನ್ನ ಸಾರ್ವಜನಿಕರಿಗೆ ತೋರಿಸುವಂಗಿಲ್ಲಂತೆ. ನಾಲಾಯಕ ಅಧಿಕಾರಿ ಅವನು, ನಾಲಾಯಕ ಅಧಿಕಾರಿ. ಇಂಥ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ತಗೊಂತ ನಾಲಾಯಕರು. ಒಂದು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಗಾಡಿ ಕೊಟ್ಟಿರ್ತಾರೆ, ಸರಿಯಾಗಿ ಉಪಯೋಗ ಮಾಡ್ಕೊಳ್ಬೇಕು. ನಾವು ಕೇಳಕ್ ನಮ್ಗೆ ಹಕ್ಕಿದೆ. ಅದು ಯಾವ್ದು ಪ್ರಕಾರ ಮಾಹಿತಿ ಹಕ್ಕು ಏಟ್ ಪ್ರಕಾರ ಅಂತೆ. ಏಟ್ ಒಳಗಡೆ ಸಾ ಎಷ್ಟು ಸೆಕ್ಷನ್ಗಳು ಅದಾವ ಅಂತ ಗೊತ್ತಿಲ್ಲ ಅವನಿಗೆ, ನಾಲಾಯಕನಿಗೆ. ಅದಕ್ಕೆ ಆ ನಾಲಾಯಕನಿಗೆ ನಾವು ಮಾಹಿತಿ ಹಕ್ಕು ಮುಖಾಂತರ ಉತ್ತರ ಕೊಡ್ತೀವಿ. ಆದ್ರೆ ಇವತ್ತು ಇಲ್ಲಿ ನಮ್ಗೆ ಇಲ್ಲಿ ಅವ್ರಿಗೆ ಒಂದು ಸರ್ಕಾರಿ ಅಧಿಕಾರಿಗಳ ಒಂದು ಅವಕಾಶ ಇರತ್ತೆ. ಯಾವ ತರ ಅವಕಾಶ ಇರತ್ತೆ ಅಂದ್ರೆ, ತಮ್ಮ ಆಫೀಸಿಂದ ಮನೆಗೆ ಏನಾದ್ರು ಡ್ರಾಪ್ ಮಾಡಕ್ಕೆ ಮತ್ತೆ ಡ್ರಾ ಆಫೀಸಿಂದ ಮನೆಯಿಂದ ಆಫೀಸಿಗೆ ಕರ್ಕೊಂಡು ಹೋಗಕ್ಕೆ ಏನಾದ್ರು ಅವ್ರು ಹೈಯರ್ ಮಾಡಿದ್ರೆ, ಅಂದ್ರೆ ಅವರು ಬಾಡಿಗೆ ತಗೊಂಡ್ರೆ ಅವ್ರು ಸರ್ಕಾರಕ್ಕೆ ಹಣ ಕಟ್ಟಬೇಕು.
ಕಚೇರಿ ಕರ್ತವ್ಯ.
ಹಣ ಕಟ್ಟಿದ್ರೆ ಮಾತ್ರ ಅದ್ರ ಕೊಡಕ್ ಅವಕಾಶ ಇದೆ. ಅದನ್ನು ತೋರಿಸ್ರಿ ಅಂತ ನಾವು ಹೇಳಿದ್ವಿ. ನಾವು ಆಫೀಸಿಗೆ ಬರೀ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ತಪ್ಪು. ಈ ಅಧಿಕಾರಿಗಳೇನಿದಾರಲ್ಲ, ಸಾರ್ವಜನಿಕರ ತೆರಿಗೆ ಹಣದಾಗ ಸಂಬಳ ತಗೊಂತಿದ್ದಾರೆ ಅಂತಂದ್ಮೇಲೆ ಎಚ್ಚರದಿಂದ ಕೆಲಸ ಮಾಡಬೇಕು. ಆದ್ದರಿಂದ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂತಂದ್ರೆ, ಇಂಥ ಯಾವುದೇ ಭ್ರಷ್ಟ ಅಧಿಕಾರಿಗಳು ತಮ್ಮ ಮನೆ ಹತ್ರ ಗಾಡಿ ತಗೊಂಡ್ ಬರ್ತಾ ಇದ್ರು, ಅಥವಾ ಮಾರ್ಕೆಟ್ ಗಾಡಿ ತಗೊಂಡ್ ಹೋಗ್ತಾ ಇದ್ರು, ಅಥವಾ ಇನ್ನೊಂದು ಮದುವೆಗೆ ಯಾವ್ದಾದ್ರು ಗಾಡಿ ತಗೊಂಡ್ ಹೋಗ್ತಾ ಇದ್ರು ಅಂತಂದ್ರೆ, ಕೆ ಆರ್ ಎಸ್ ಪಕ್ಷಕ್ಕೆ ನೀವು ಒಂದು ಫೋನ್ ಕರೆ ಮಾಡೋ ಮುಖಾಂತರ ಇಂಥ ಒಂದು ಭ್ರಷ್ಟಾಚಾರವನ್ನು ನಿಲ್ಸ ನಿಲ್ಸಕ್ಕೋ ನೀವು ಹೆಲ್ಪ್ ಮಾಡಬೇಕು ಅಂತ ತಮ್ಮ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ತೀವಿ. ಇವತ್ತು ಏನಾದ್ರು ಗದಗ ಜಿಲ್ಲೆಯ ಡಿ ಎಫ್ ಒ ಹೇಳ್ತಾ ಇದ್ದಾರೆ, ಅವನಿಗೆ ಪಾಸ್ ಆಗಿ ರೊಕ್ಕ ಕೊಟ್ಟ ಪಾಸ್ ಆಗಿ ಬಂದಿರಬೇಕು, ಅವನೇನಾದ್ರೂ ಎಕ್ಸಾಮ್ ಬರೆದ ಪಾಸ್ ಆಗಿ ಬಂದಿಲ್ಲ ಇವನು.
ಪೇಮೆಂಟ್ ಗಿರಾಕಿ
ಯಾಕಂತಂದ್ರೆ ಅವನಿಗೆ ಮಾಹಿತಿ ಹಕ್ಕನ್ನೋದೇ ಗೊತ್ತಿಲ್ಲ. ಏಟ್ ಪ್ರಕಾರ ಅಂತೆ, ಏಟ್ ಅಂದ್ರೆ ಅದು ಏನದು ಅರ್ಥ? ಹಾ, ಯಾವ ಯಾವ ತರ ಯಾವ್ಯಾವ ಮಾಹಿತಿ ತಗೊಳ್ಬೇಕು, ಯಾವ ಮಾಹಿತಿ ಕೊಡಬಾರ್ದು ಅನ್ನುವಂಥದ್ದು ಅವನಿಗೆ ಪರಿಜ್ಞಾನ ಇಲ್ಲ.
ಪೇಮೆಂಟ್ ಗಿರಾಕಿ ಅದು.
ಏ ಅದು ಕೊಡಾಕ್ ಬರೋದಿಲ್ಲ, ಕಾನ್ಫಿಡೆನ್ಸ್ ಯಾವ ಕಾನ್ಫಿಡೆನ್ಸ್ ಅಪ್ಪ? ನಿನ್ನ ವೈಯಕ್ತಿಕ ಮಾಹಿತಿ ಕೇಳ್ತಾ ಇದ್ದೀವ ನಾವು. ನಮ್ಮ ತೆರಿಗೆ ಹಣದಲ್ಲಿ ನಿಮ್ಗೆ ಗಾಡಿ ಕೊಟ್ಟಿದ್ದೀವಿ, ಅದ್ರ ಎಲ್ಲಿ ಹೋಗ್ತದೆ ಎಲ್ಲಿ ಬರ್ತದೆ ಅದ್ರ ಲಾಗ್ ಪುಸ್ತಕವನ್ನು ನಾವು ಕೇಳ್ತಾ ಇದ್ದೀವಿ. ಅದು ಮಾಹಿ ಅದು ಕೂಡ ಕಾನೂನು ಪ್ರಕಾರನ ನಾವು ಕೇಳ್ತಾ ಇದ್ದೀವಿ. ಅವರು ಏ ಕೊಡಕ್ ಬರುದಿಲ್ಲ ಅದನ್ನ, ನೀವು ಮಾ ಅದನ್ನ ಮಾಹಿತಿ ಹಾಕೊಳ್ಳೋಕ್ ಕೂಡ ನಮ್ಗೆ ಕೊಡಕ್ ಬರುದಿಲ್ಲ. ನೀವು ಮಾಹಿತಿ ಹಾಕಲ್ಲ, ನಾವಿಲ್ಲಿ ಗಾಡಿ ಹಿಡಿದಿದ್ದೀವಿ, ತೋರಿಸ್ಬೇಕು ಅಷ್ಟೇ. ನಾವ್ ಈಗ ತಾನೇ ಪೊಲೀಸರಿಗೆ ಫೋನ್ ಮಾಡಿದೀವಿ, ಪೊಲೀಸ್ನವರು ಒನ್ ಒನ್ ಟೂ ಬರ್ತಾ ಇದ್ದಾರೆ. ಇದನ್ನ ಸರ್ಕಾರಕ್ಕೆ ಪೊಲೀಸ್ನವರು ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಇಂಥ ಒಂದು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಏನು ಆ.